For latest cantonment news updates, subscribe to C N T News and click bell icon to get regular updates.
Om Shri Kerala Bhagavati Jyotishya Kendra, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number nine six double one two zero double two six two.
ದೇಶ ಸೇರಿದಂತೆ ರಾಜ್ಯದ ಎಲ್ಲ ವರ್ಗದ ಕಾರ್ಮಿಕರು ಅವರವರ ಕ್ಷೇಮಾಭಿವೃದ್ಧಿ ಹಾಗೂ ಉನ್ನತಿಗಾಗಿ ಸಂಘಗಳನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಅಷ್ಟು ಸಂಘಗಳ ಜೊತೆಗೆ ಈಗ ಮತ್ತೊಂದು ಸಂಘ ಸೇರ್ಪಡೆಯಾಗಿದೆ. ಮದುವೆಗಳಲ್ಲಿ ಎಲ್ಲರಿಗಿಂತಲೂ ಮೊದಲು ಕಲ್ಯಾಣ ಮಂಟಪಕ್ಕೆ ಭೇಟಿ ಕೊಟ್ಟು, ಮದುವೆ ಮುಗಿದು ಎಲ್ಲರೂ ಖಾಲಿ ಮಾಡಿದ ಮೇಲೆ ಕೊನೆಯವರೆಗೂ ಇದ್ದು ಹೋಗುವವರೇ ಫ್ಲವರ್ ಡೆಕೋರೇಟರ್ಸ್. ಅವರಲ್ಲಿಯೂ ಕೆಲವರು ಪ್ರಾಣಕ್ಕೆ ಆಪತ್ತು ಬಂದಾಗ ಅಥವಾ ವೃತ್ತಿಯಲ್ಲಿ ತೊಂದರೆ ಆದಾಗ ಬೆನ್ನಿಗೆ ಯಾರೂ ನಿಲ್ಲದ ಕಾರಣ ಈಗ ಅವರೇ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಅದರ ಹೆಸರು ಫ್ಲವರ್ ಡೆಕೋರೇಟರ್ಸ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ. ಇನ್ನು ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಪದಾಧಿಕಾರಿಗಳನ್ನು ಸಹ ಈ ಸಂಘದಲ್ಲಿ ಇವತ್ತು ಆಯ್ಕೆ ಮಾಡಿದರು. ಸಂಘದ ಅಧ್ಯಕ್ಷರಾಗಿ ರಘು ಹಾಗೂ ಉಪಾಧ್ಯಕ್ಷರಾಗಿ ಮಂಜುನಾಥ್ ಸೇರಿದಂತೆ ಉಳಿದ ಪದಾಧಿಕಾರಿಗಳನ್ನು ಸಹ ಇವತ್ತು ಆಯ್ಕೆ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ವಿಜಿ ಹಾಗೂ ಕಾರ ಕರವೇ ಸ್ವಾಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ಮೋಹನ್, ಗ್ರಾನೈಟ್ ಕಾರ್ಮಿಕ ಸಂಘದ ಅಧ್ಯಕ್ಷ ಆ, ನಾರಾಯಣಸ್ವಾಮಿ ಭಾಗವಹಿಸಿ ಸಂಘಕ್ಕೆ ಶುಭ ಕೋರಿದರು.
ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಏನು ಸಂಘ ಮಾಡಿದ್ದಾರೆ ಪದಾಧಿಕಾರಿಗಳು, ಸುಮಾರು ಜನಕ್ಕೆ ಯಾರ್ಯಾರು ಅಂತ ಗೊತ್ತಿಲ್ಲ. ಅವರು ಕೂಡ ಸಂಘ ಮಾಡೋದು ಮುಖ್ಯ ಅಲ್ಲ, ಅದನ್ನು ಸಂಘಟನೆ ರೂಪದಲ್ಲಿ ಒಗ್ಗಟ್ಟಾಗಿ ನಡೆಸ್ಕೊಂಡು ಹೋಗಬೇಕು. ಮತ್ತೆ.
ಒಳ್ಳೆಯದಾಗಲಿ. ಈ ದಿನ ಡೆಕೋರೇಷನ್, ಹೂವಿನ ಡೆಕೋರೇಷನ್ ಬಗ್ಗೆ ಒಂದು ಸಂಘಟನೆಯನ್ನು ತಾವು ಸ್ಟಾರ್ಟ್ ಮಾಡ್ತಿದ್ದೀರಿ. ನಮಗೆ ನಮ್ಮ ಹಿರಿಯರು ಹೇಳ್ಕೊಟ್ಟಂಗೆ ಯಾವ ಕೆಲಸನೂ ಸಣ್ಣ ಕೆಲಸ ಅಲ್ಲ. ಯಾವ ಕೆಲಸನಾದರೂ ಇರಲಿ, ಮನಸ್ಫೂರ್ತಿಯಾಗಿ ಶ್ರದ್ಧಾಭಕ್ತಿಯಿಂದ ಮಾಡ್ತೀವಿ ಅಂದರೆ ಸಾಕಷ್ಟು ದೂರ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ದೇವರು ಈ ನನ್ನ ಸ್ನೇಹಿತರು ಹೇಳಿದ್ರು, ಈ ಸಂಘಟನೆ ಕಟ್ಟಬೇಕು ಅಥವಾ ಸಂಘ ಕಟ್ಟಬೇಕು ಅಂತೇಳಿ ತುಂಬ ದಿನಗಳ ಆಸೆ ಇತ್ತು, ಇವತ್ತು ನೆರವೇರಿಸಿದ್ದೀವಿ ಅಂತ ಹೇಳಿದ್ರು. ಅದೇ ಥರ ಒಂದೇ ವೃತ್ತಿಯಲ್ಲಿ ಒಂದೇ ಒಂದು ಪರಿಶ್ರಮ, ಶ್ರದ್ಧೆ ಇದ್ದರೆ ದೇವರ ನಿಮಗೆ ಸಾಕಷ್ಟು ದೂರ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ನಿಮ್ಮದೇನು ಸಂಘಟನೆ ಇದೆ, ಸಂಘ ಇದೆ, ಏನು ಡೆಕೋರೇಷನ್ ಬಗ್ಗೆ ಮಾಡ್ತಿದ್ರಿ, ಒಳ್ಳೊಳ್ಳೆ ಆರ್ಡರ್ಗಳು ಸಿಗಲಿ, ಒಳ್ಳೆ ಬೆಳವಣಿಗೆಗಳಾಗಲಿ, ನಿಮಗೆಲ್ಲ ದೇವರು ತುಂಬ ಒಳ್ಳೇದು ಮಾಡಲಿ ಅಂತ ಹೇಳಿ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
Srinivas A, Srinivas, Muniraju.
ಹಾಗೂ ನಮ್ಮ ರಘು ಮತ್ತು ಕೆಂಪರಾಜ್ ಅವರು ನೆರವೇರಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಈ ಒಂದು ಫೀಲ್ಡಲ್ಲಿ ಬೆಳೆದಂಥವನು ನಾನು, ನನಗೆಲ್ಲ ರೀತಿಯಲ್ಲಿ ವಿಚಾರಗಳೆಲ್ಲ ಗೊತ್ತಿದೆ. ಯಾಕಂದರೆ ಕಷ್ಟ ಅನ್ನೋದು ಎಲ್ರಿಗಿಂತ ಮೊದಲು ಚೌಲ್ಟ್ರಿಯಲ್ಲಾಗಲಿ ಯಾವುದೊಂದು ಶುಭ ಕಾರ್ಯಕ್ರಮದಲ್ಲಾಗಲಿ ಮೊದಲು ಎಂಟ್ರಿ ಕೊಡೋರು ನಾವು. ಎಲ್ಲ ಕೆಲಸ ಆದಮೇಲೆ ಎಲ್ಲರೂ ಫೋಟೋಗ್ರಾಫರು ಅಡುಗೆಯವರು ಎಲ್ಲ ಹೋದ್ಮೇಲೆ ಪೇಮೆಂಟ್ ತೊಗೊಂಡು ಹೋದ್ಮೇಲೆ ಲಾಸ್ಟಲ್ಲಿ ಖಾಲಿ ಮಾಡ್ತಕ್ಕಂಥವ್ರು ನಾವು. ಯಾಕಂದರೆ ಅನೇಕ ಕಷ್ಟಗಳನ್ನು ಅನುಭವಿಸಿ ನಾವು ಇದೇ ರೀತಿ ಏನಾಯಿತು, ಒಂದು ಸತಿ ನಮ್ಮ ವೆಂಕಟೇಶನ್ ಅವರು ತೀರ್ಕೊಂಡ್ರು, ಯಾವುದೋ ಒಂದು ಹಳ್ಳದಲ್ಲಿ ಬಿದ್ದೋಗ್ಬಿಟ್ಟು ತೀರ್ಕೊಂಡ್ರು. ಆವಾಗ ಅವ್ರ ಸಮಸ್ಯೆ ಇತ್ಯರ್ಥ ಮಾಡೋದಕ್ಕೆ ಒಬ್ಬರಲ್ಲಿ ಒಬ್ರು ಯಾರು ನಾವು ಇರಲಿಲ್ಲ. ಒಬ್ಬರು ಬಂದರು ಒಬ್ರು ಬರಲಿಲ್ಲ, ಅನೇಕ ಕಷ್ಟಗಳಾಯಿತು. ಆ ರೀತಿ ಸಮಸ್ಯೆಗಳಾಗಬಾರ್ದು ಅಂತ ಸಂಘಟನೆಯನ್ನು ಬೆಳೆಸ್ಕೊಂಡಿರೋದಕ್ಕೆ ತಮ್ಗೆಲ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ಒಂದು ಸಂಘಟನೆ ನಾವು ಮಾಡಿದಾಗ ನಮ್ಮಲ್ಲಿ ಸಮಾನತೆ ಅನ್ನೋದು ಬಹಳ ಮುಖ್ಯ. ನೋಡಪ್ಪ, ಇಂಥವ್ರು ನಮ್ಮ ಜೊತೆ ಕೆಲಸ ಮಾಡ್ತಾಯಿದ್ರು, ಅವ್ರಿಗೊಂದು ಮೇಲೆ ಸ್ಥಾನದಲ್ಲಿದ್ದಾರೆ, ನಾವು ಕೆಳಗಡೆ ಸ್ಥಾನದಲ್ಲಿದ್ದೀವಿ ಅನ್ನೋದು ಮನಸ್ಸಲ್ಲಿ ಇಟ್ಕೋಬಾರ್ದು. ಯಾಕಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನತೆ ಇದ್ದೀವಿ ಅಂತ ಯಾವಾಗ ನಾವು ಅನ್ಕೊಳ್ತೀವೋ ಅವತ್ತು ಮಾತ್ರ ಸಂಘಟನೆಯನ್ನು ಬಲಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಮಾನತೆಯನ್ನು ಬೆಳೆಸ್ಕೋಬೇಕು, ಈ ಸಂಘಟನೆಯನ್ನು ಹೆಚ್ಚಾಗಿ ಬೆಳೆಸಿ ಎಲ್ರಿಗೂ ಅನುಕೂಲವಾಗುವಂತೆ ನಡ್ಕೋಬೇಕಂತ ನಾನು ನಮ್ಮ ತಮ್ಮಲ್ಲಿ ಬೇಡ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇಟ್ಕೊಳ್ಳಿ ಸರ್. ಮುನಿರಾಜು ಅವರು.
ಚೆನ್ನಾಗಿ ಕೆಲಸ ಮಾಡ್ಬೇಕು.